Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಪಾದಪೂಜೆ ಎಲ್ಲ ಮಾಡಿದೆ. ಪಾದಪೂಜೆ ಮಾಡಿದ್ದೆಲ್ಲ ವೀಡಿಯೋ ಮಾಡಿದ್ದೀನಿ, ನೋಡೋಣ. ಆದರೆ ಈ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಂ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೇ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಈಗಲೇ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಬಿಡಿ. ಅಲ್ಲೇ ಬ್ಲ್ಯಾಕ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡೋದ್ರಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತೀರಾ. ಹಾಗೆ ಪಕ್ಕದಲ್ಲೇ ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ವಿಡಿಯೋ ನಾನು ಹಾಕೋ ಫಸ್ಟ್ನೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನೀವು ವೀಡಿಯೋನ ನೋಡ್ಬೋದು, ನನಗೆ ಸಪೋರ್ಟ್ನ ಮಾಡ್ಬೋದು. ಪ್ಲೀಸ್ ಎಲ್ಲರೂ ಈ ಮಂಡ್ಯ ಹುಡುಗಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮಂಡ್ಯ ಹುಡುಗಿ ಹೆಸರು ಇಂಡಿಯಾದಲ್ಲೆಲ್ಲ ಮಾತಾಡೋ ಥರ ಸಪೋರ್ಟ್ ಮಾಡ್ಬೇಕು ನಮ್ಮ ಮಂಡ್ಯ ಜನ. ಯಾರೆಲ್ಲ ನಮ್ಮ ಮಂಡ್ಯ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ಹೋಗ್ಬಿಡಿ. ಮಂಡ್ಯ ಜನ ಅಂತೆಲ್ಲ ಪೂರ್ತಿ ಯಾರು ನಮ್ಮ ಕನ್ನಡಿಗರು ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾವಾಗಲೇ ಹೇಳಿದಾಗೆ ಭೀಮನ ಅಮಾವಾಸ್ಯೆದು ಪೂಜೆ ವಿಡಿಯೋನ ವ್ಲಾಗ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ಆ ವ್ಲಾಗ್ನು ಕೂಡ ಹಾಕ್ತೀನಿ. ಹಾಗೆ ಬೆಳಗ್ಗೆ ಪಾಲಕ್ ಚಪಾತಿ ಮಾಡಿದ್ದೆ, ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ತೀನಿ. ಹಾಗೆ ನೋಡೋಣ ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ಅಂತ. ಆಲ್ಮೋಸ್ಟ್ ಈಗ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀವಿ. ಹೊರಗಡೆ ಏನಾದರೂ ಹೋಯಿತು ಅಂದರೆ ಹೊರಗಡೆದು ವ್ಲಾಗ್ನ ಮಾಡೋಣ. ಮತ್ತೆ ಸಮಾಚಾರ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ನಾನು ಆದಷ್ಟು ಕ್ಲಾರಿಫೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಫ್ರೆಂಡ್ಸ್, ನೋಡ್ತಿರ್ಬೋದು ಪಾಲಕ್ ಸೊಪ್ಪು ತೊಗೊಂಡು ಬಂದಿದ್ದು ಎಲ್ಲ ಬಿಡಿಸಿಟ್ಟಿದ್ದೆ. ಅದಕ್ಕೆ ಪಾಲಕ್ ಸೊಪ್ಪನ್ನ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂತ ಇವಾಗ ವಾಶ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ತುಂಬಾ ಮಿನರಲ್ಸು ಮತ್ತು ವಿಟಮಿನ್ಸು ಇರೋದ್ರಿಂದ ಪಾಲಕ್ನ ವಾರದಲ್ಲಿ ಎರಡು ಸಲಿನಾದರೂ ತಿನ್ನಬೇಕಂತೆ, ತುಂಬಾ ಒಳ್ಳೆಯದು. ಪಾಲಕ್ ಸೊಪ್ಪನ್ನ ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬರೀ ಪಾಲಕಲ್ಲೇ ಮೊಸಪ್ಪು ಮಾಡಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಅದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಬರೀ ಪಾಲಕಲ್ಲಿ ಏನು ಬರೀ ಪಾಲಕ್ ಸೊಪ್ಪಿನಲ್ಲಿ ಮಸೊಪ್ಪು ಮಾಡೋದು. ನಾನು ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಸೊಪ್ಪು ಮಿಕ್ಕಿದೆಯಲ್ವ, ಅದರಲ್ಲಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬರೀ ಪಾಲಕ್ ಸೊಪ್ಪಿಂದನೇ ಮಸೊಪ್ಪು ಮಾಡಿ ತೋರಿಸ್ತೀನಿ. ಏನು ಟೇ ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಒಂದು ಸಲ ಆ ಟೇಸ್ಟ್ನ ನೀವು ಟೇಸ್ಟ್ ಮಾಡಿಬಿಟ್ರೆ ಪದೇ ಪದೇ ನೀವು ಅದನ್ನೇ ಮಾಡ್ಕೊಂಡು ತಿಂತಿರ್ತೀರ. ಈಗ ಪಾಲಕ್ ಸೊಪ್ಪನ್ನ ಸ್ವಲ್ಪ ಬೇಯಿಸ್ಕೊಂಡಾದಮೇಲೆ ನಾನು ಇವಾಗ ಅದನ್ನು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ತಣ್ಣಗಾದಮೇಲೆ ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ಸೇಮ್ ಆ್ಯಸ್ it is ನಾವು ಚಪಾತಿ ಹಿಟ್ಟನ್ನ ಹೇಗೆ ಕಲಿಸ್ಕೊತೀವೋ ಅದೇ ಥರ ಕಲಿಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪು. ನಿಮಗೆ ಇನ್ನೂ ಸ್ವಲ್ಪ ಫ್ಲೇವರ್ ಬೇಕು ಅಂದರೆ ಒಂದು ಸ್ವಲ್ಪ ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಇನ್ನು ಚಪಾತಿ ಬರೀ ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಪಾಲಕ್ ಸೊಪ್ಪನ್ನ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಆದಷ್ಟು ಎಣ್ಣೆ ಅವಾಯ್ಡ್ ಮಾಡ್ತೀನಿ ನಾನು, ತುಂಬ ಎಣ್ಣೆ ಹಾಕೋದಿಲ್ಲ ಚಪಾತಿಗೆ. ಸ್ವಲ್ಪ ಮಾತ್ರ ಎಲ್ಲ ಫುಲ್ಲು ಕಲಸಾದ್ಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಒಂದು ಹತ್ತು ನಿಮಿಷ ಒಂದು ಅರ್ಧ ಗಂಟೆ ಬಿಡ್ತೀನಿ. ಅರ್ಧ ಗಂಟೆ ಬಿಟ್ಟು ನೆಕ್ಸ್ಟು ಚಪಾತಿನ ಮಾಡ್ಕೊತೀನಿ. ಇವಾಗ ಅಮ್ಮ ಬಂದಿದ್ದರು. ಅಮ್ಮ ಅಂದರೆ ಮಂಜು ಅವರಮ್ಮ, ನಮ್ಮ ಅತ್ತೆ, ನನ್ನ ಅತ್ತೆ ಅಂತ ಕರೆಯಲ್ಲ. ತುಂಬ ಹಿಂದಿನ ವ್ಲಾಗ್ಗಳಲ್ಲಿ ನೋಡಿದರೆ ತುಂಬ ನೋಡಿರ್ತೀರ ನೀವು. ಅಮ್ಮನೂ ಕೂಡ ನನ್ನ ವೀಡಿಯೋದಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ. ಇವ್ರ ಕಾಲು ನೋಡ್ತಿರ್ಬೋದು, ಕಾಲನ್ನ ಏಟ್ ಮಾಡ್ಕೊಂಡಿದ್ದಾರೆ. ಮೊನ್ನೆ ಏನಿಲ್ಲ, ಗೆ ಒಳಗಡೆ ಗಾಡಿ ನಿಲ್ಸೋಕೆ ಬಂದಿದ್ದಾರೆ ಪ್ಯಾಸೇಜಲ್ಲಿ. ನಿಲ್ಲಿಸ್ಬಿಟ್ಟು ಮತ್ತೆ ಏನೋ ತೊಗೊಂಬರ್ಬೇಕು ಅಂತೇಳಿ ರಿಟರ್ನ್ ಹಿಂದಕ್ಕೆ ಗಾಡಿ ತೆಗಿಬೇಕಾದ್ರೆ ನಮ್ಮ ಮನೆ ಹತ್ರ ಸ್ವಲ್ಪ ಒಂದು ಗುಂಡಿ ಆಗಿತ್ತು. ಆ ಗುಂಡಿಗೆ ನೋಡಿಲ್ಲ, ಕಾಲಿಟ್ಬಿಟ್ಟು ಕಾಲು ತುಂಬ ಏಟಾಗಿದೆ. ಅದಕ್ಕೇ ಮೊನ್ನೆ ನಾನೇ ಡ್ರೆಸ್ಸಿಂಗ್ ಮಾಡಿದ್ದೆ. ಸ್ವಲ್ಪ ನಿಧಾನಕ್ಕೆ ನಾನು ಡ್ರೆಸ್ ಮಾ ಡ್ರೆಸ್ಸಿಂಗ್ ಮಾಡಿದ್ದೆ. ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು ಸಂಡೇ, ಅದಕ್ಕೋಸ್ಕರ ಸಿಂಪಲಾಗಿ ನಾನೇ ಡ್ರೆಸ್ಸಿಂಗ್ ಮಾಡಿದ್ದೆ. ಇವಾಗ ರೇಗಿಸ್ತಾ ಇದ್ದೀನಿ, ಇವಾಗ ಮಾಡ್ಕೊಂಡ್ರಲ್ಲ ನೀವು ಅಂತ ಹೇಳ್ಬಿಟ್ಟು ಅವ್ರನ್ನ ರೇಗಿಸ್ತಾ ಇದ್ದೆ. ಅದಕ್ಕೆ ನೋಡ್ತಾ ಇದ್ದಾರೆ, ಏನು ಹೇಳ್ತೀರಾ ಹೇಳಿ ಅಂದಿದ್ದಕ್ಕೆ. ಕಾಲು ತುಂಬಾ ತರ್ಚೋಗಿದೆ, ಯಾಕಂದರೆ ಅದು ಗುಂಡಿ ಒಳಗಡೆ ಬಿತ್ತಲ್ವಾ, ಫುಲ್ಲು ತಾರು ಹೊಡೆದದು ಚರ್ಮನೇ ಫುಲ್ಲು ಎಬ್ಕೊಂಡು ಬಂದಂಗೆ ಆಗ್ಬಿಡ್ತು, ಅಷ್ಟು ಏಟಾಗಿದೆ. ಸದ್ಯ ದೇವ್ರ ದಯೆಯಿಂದ ಮೂಳೆಗೇನು ಏಟಾಗಲಿಲ್ಲ, ಮೇಲ್ಗಡೆ ಚರ್ಮಕ್ಕಷ್ಟೇ ಏಟಾಗಿದೆ. ಮತ್ತು ಇವತ್ತು ಸಾಯಂಕಾಲ ಡ್ರೆಸ್ಸಿಂಗ್ ಹೋಗೋಣ ಅಂತ ಹೇಳ್ತಾ ಇದ್ದೀನಿ, ಯಾಕಂದರೆ ಅದು ತುಂಬಾ ಪಸ್ ಥರ ಆಗಿಬಿಟ್ಟಿದೆ, ನೀರು ಹರಿಯೋ ಥರ ಆಗ್ತಾಯಿದೆ. ಅದಕ್ಕೆ ಇವಾಗ ಮತ್ತೆ ಹಾಸ್ಪಿಟಲ್ಗೆ ಹೋಗಿ ಸಿಂಪಲಾಗಿ ಡ್ರೆಸ್ಸಿಂಗ್ ಮಾಡಿಸ್ಕೊಂಬರೋಣ ಅಂತ ಹೇಳ್ತಾ ಇದ್ದೀನಿ. ಅವಳು ಹೋಗಿ ಹೋಗಿ ಅವ್ರ ಅಪ್ಪನ ಕಾಲನ್ನ ಚೆಕ್ ಮಾಡ್ತಾಯಿದ್ದಾರೆ. ಅಲ್ಲಿ ಹತ್ರ ಹೋಗ್ತಿದ್ದಂಗೆ ಹೆದರುತ್ತಾರೆ ಅವರು, ಅಷ್ಟು ಅವರಿಗೆ ಪೇಯ್ನ್ ಇದೆ ಕಾಲು. ಅದಕ್ಕೆ ಒಂದು ಇಂಜೆಕ್ಷನ್ ತೊಗೊಳ್ಳಿ ಅಂದರೆ ಇಂಜೆಕ್ಷನ್ ತೊಗೊಳೋದಕ್ಕೆ ಮಾತ್ರ ರೆಡಿ ಇಲ್ಲ ಇವರು, ಇಂಜೆಕ್ಷನ್ ತೊಗೊಳೋದಕ್ಕೆ ಹೆದ್ರುಕೋತಾರೆ. ಟ್ಯಾಬ್ಲೆಟ್ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲೇ ನಮ್ಮ ಮನೆ ಹತ್ರದಲ್ಲೇ ಇವಾಗ ಕೆಳಗಡೆ ಬಂದು ಡ್ರೆಸ್ಸಿಂಗ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಡ್ರೆಸ್ಸಿಂಗ್ನ ಮಾಡಿಸ್ತಾ ಇದ್ದೀನಿ. ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ನೆಕ್ಸ್ಟು ಇವಾಗ ಮನೆಗೆ ಬರಬೇಕು. ಇನ್ನು ನೆಕ್ಸ್ಟ್ ಡೇ ಬಂದು ಭೀಮನ ಅಮಾವಾಸ್ಯೆ, ಅಂದರೆ ಇದು ಒಂದಿನ ಲೇಟ್ ಆಗಿದೆ ವ್ಲಾಗ್ ಬಂದು. ಭೀಮನ ಅಮಾವಾಸ್ಯೆದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವರಿಗೆ ಪಂಚೆ ಹಾಕ್ಕೊಳ್ಳೋದಕ್ಕೆ ಹೇಳಿದೆ, ಬಟ್ ಅದು ಗಾಯ ಇನ್ನೂ ನೋಡ್ತಾ ಇರ್ಬೋದಲ್ಲಿ. ಬ್ಯಾಂಡೇಜ್ ತೆಗೆದು ನಾನು ಮತ್ತೆ ಟೂ ಡೇಸ್ ಆಗಿತ್ತು ಅಲ್ಲಿ ನಾವು ಡ್ರೆಸ್ಸಿಂಗ್ ಮಾಡಿಸಿ ಬ್ಯಾಂಡೇಜ್ ಬಿಚ್ಚಿಸ್ಬಿಟ್ಟು ಬೋರಿಂಗ್ ಪೌಡ್ರೆಲ್ಲ ಹಾಕಿದ್ದೀನಿ ಸ್ವಲ್ಪ. ಮತ್ತೇನಾದರೂ ನಾವು ಅವರು ಪ್ಯಾಂಟ್ ಹಾಕ್ಕೊಳ್ಳೋದು ಪಂಚೆ ಹಾಕ್ಕೊಳ್ಳೋದು ಮಾಡಿದ್ರೆ ಸುಮ್ಮನೆ ಅದಕ್ಕೆಲ್ಲ ಆಗುತ್ತೆ, ಏನು ಬೇಡ ಚಡ್ಡಿನೇ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋ ಪ್ರಕಾರ ಮಾಡ್ತೀನಿ. ಅದರಿಂದ ಯಾರಿಗಾದರೂ ನೀ ಎಲ್ಲರೂ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಒಂದಷ್ಟು ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು. ಅವರು ನನಗೆ ಅರಿಶಿನ ಕುಂಕುಮ ಹಚ್ಚೋದು ಮತ್ತು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚೋದು ಅದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು. ನನ್ನ ಮಗನ ಕೈ ಕೊಟ್ಟಿದ್ದೆ ವೀಡಿಯೋ ಮಾಡು ಅಂತ, ಬಟ್ ಅವನು ಅಷ್ಟಾಗಿ ವೀಡಿಯೋ ನೀಟಾಗಿ ಮಾಡ ಮಾಡಿಲ್ಲ. ಆದರೆ ಇರಲಿ ಪರವಾಗಿಲ್ಲ, ಇದೊಂದು ಮೆಮೊರಿ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಪೂಜೆ ಮಾಡಿಕೊಂಡು ಏನು ಗಿಫ್ಟ್ ಕೊಟ್ಟರು ಅಂತ ಕೇಳ್ಬೋದು. ಅವರು ಏನಾದರೂ ತಗೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಯಾಶ್ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಒಂದು ಸಿಲ್ವರ್ ಜ್ಯುವೆಲರಿ ನೋಡಿದ್ದೀನಿ, ಅದನ್ನು ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಏನಾದರೂ ಅದನ್ನು ತೊಗೊಂಡ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಾಂ, ಈಗ ಫ್ರೆಂಡ್ಸ್, ನಾವು ಇಬ್ಬರು ಮದುವೆ ಆಗಿ ಹದಿನೈದು ವರ್ಷ ಆಯ್ತಾ ಬಂತು. ಇನ್ನೊಂದು ಮೂರು ಮೂರು ತಿಂಗಳು ಕಳೆದ್ರೆ twenty three October twenty three twenty four ನಮ್ಮ ಮದುವೆ ಆಗಿದ್ದು. ನೋಡಿದ್ರೆ ಇಷ್ಟು ಬೇಗ ಹದಿನೈದು ವರ್ಷ ಆಗೋಯ್ತಾ ಅನಿಸುತ್ತೆ. ಹದಿನೈದು ವರ್ಷ ಹಿಂಗೆ ಟಕ್ ಅಂತ ಹೋಗಿ ಟಕ್ ಅಂತ ಆಗೋಯ್ತು ಅನ್ನಿಸ್ತಾ ಇದೆ. ಹೆಂಗೆ ಜೀವನ ಕಳೆದ್ವಿ ಅಂತಲೇ ಗೊತ್ತಾಗ್ತಾ ಇಲ್ಲ ಹದಿನೈದು ವರ್ಷ. ಹಾಗೆ ನಾನು ದೇವರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನನ್ನ ಜೀವ ಇರೋವರೆಗೂ ನನ್ನ ಗಂಡ ನನ್ನ ಜೊತೇಲಿರಬೇಕು. ಹಾಗೆ ನನಗೆ ಏನಾದರೂ ಸಾವು ಕೊಟ್ಟರೂ ಕೂಡ ನನಗೆ ಮುತ್ತೈದೆ ಸಾವೇ ಕೊಡಬೇಕು ಅಂತ ಕೇಳ್ಕೊತೀನಿ. ಅದು ಏನೋ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಿ ಅವಾಗಿಂದನೂ ಅದೊಂದು ಕೂತ್ಬಿಟ್ಟಿದೆ, ನಾನು ಮುತ್ತೈದೆ ಸಾವೇ ಇರಬೇಕು ಅಂತ. ಆದರೆ ಸದ್ಯಕ್ಕೆ ಏನೂ ಆಗೋದು ಬೇಡ, ಬಟ್ ಮುಂದೆ ಏನಾದರೂ ಆ ಥರ ಆದರೆ ನಾವು ಆ ಥರ ಕೇಳ್ಕೊಂಡಿದ್ದೀನಿ. ಬಟ್ ಈಗ ಚೆನ್ನಾಗಿದ್ದೀವಿ. ಹಿಂಗೆ ದೇವರು ನಮ್ಮಿಬ್ಬರ ಮೇಲೂ ಆಶೀರ್ವಾದ ಇಟ್ಟಿರಲಿ. ಇನ್ನು ನಾನು ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೋಡಿ ಆಮೇಲೆ ಅದೆಲ್ಲ ಆಗಲಿ. ಅಲ್ಲಿವರೆಗೂ ನಮ್ಮಿಬ್ರದ್ದು ಬಾಂಧವ್ಯ ಹಿಂಗೆ ಇರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಅವರು ಅಷ್ಟೇ ನನಗೆ ಯಾವತ್ತೂ ನಾನು ಏನೇ ಮಾಡ್ತೀನಿ ಅಂದರೂ ಕೂಡ ಯಾವತ್ತೂ ರಿಸ್ಟ್ರಿಕ್ಷನ್ ಮಾಡಿಲ್ಲ. ನನಗೆ ಅಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ, ಅಷ್ಟು ನನಗೆ ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ನಾ ಒಂದೊಂದು ಸಲ ಅನಿಸುತ್ತೆ, ನಾನು ಯಾವುದೋ ಜನ್ಮದ ಪುಣ್ಯ ಮಾಡಿದ್ದೆ ಅಂತ ಹಸ್ಬೆಂಡ್ ಪಡೆಯೋಕ್ಕೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ತುಂಬ ಇರುತ್ತೆ ಸಣ್ಣ ಪುಟ್ಟದ್ದು ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ. ನಾವು ಸಣ್ಣ ಪುಟ್ಟದಕ್ಕೆಲ್ಲ ಕಿತ್ತಾಡ್ತೀವಿ ಮಾಡ್ತೀವಿ, ಬಟ್ ಯಾವತ್ತೂ ಆ ರೇಂಜಿಗೆಲ್ಲ ಕಿತ್ತಾಡಲ್ಲ, ಸಣ್ಣ ಪುಟ್ಟದಕ್ಕೆ ಅವಾಗವಾಗ ಕಿತ್ತಾಡ್ತಿರ್ತೀವಿ. ಆದರೆ ಅವರು ನನ್ನ ಮೇಲೆ ಅಷ್ಟೇ ಪ್ರೀತಿ ಇಟ್ಟಿದ್ದಾರೆ, ನಾನು ಕೂಡ ಅವ್ರ ಮೇಲೆ ಅಷ್ಟೇ ಪ್ರೀತಿ ಇಟ್ಟಿದ್ದೀನಿ. ಪ್ರೀತಿ ಇರಲೇಬೇಕಲ್ವ, ಇಬ್ರದ್ದು ಪ್ರೀತಿಸಿ ಮದುವೆ ಆಗಿದ್ದೀವಿ, ಲವ್ ಮ್ಯಾರೇಜ್ ಅಂದಮೇಲೆ ಪ್ರೀತಿ ಇರಲೇಬೇಕಲ್ವ. ನಾನು ಈಗಿನ ಯುವಕರಲ್ಲಿ ಕೇಳ್ಕೊಳ್ಳೋದು ಅಷ್ಟೇ, ಲವ್ ಮಾಡ್ತೀರಾ, ಒಂದೆರಡು ದಿನ ಜೊತೇಲಿರ್ತೀರಾ, ಆಲೇ ಡೈವರ್ಸ್ ಅಂತೀರಾ. ಅದನ್ನು ಮಾಡಬೇಡಿ. ನಿಮಗಿಷ್ಟ ಇತ್ತಾ ನೀವು ಜೀವನ ಪೂರ್ತಿ ಜೊತೇಲಿರ್ತೀರಿ ಅಂತ ಹೇಳಿ ಮನಸ್ಸು ಮಾಡಿ ಜೊತೇಲಿರಿ. ಏನೇ ಸಣ್ಣ ಪುಟ್ಟದ್ದು ಬಂದ್ರೂ ಅನುಸರಿಸ್ಕೊಳ್ಳಿ, ಅನುಸರಿಸ್ಕೊಂಡು ಜೀವನ ಮಾಡಿ. ಮುಂದಿನ ಜೀವನ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಒಂದು ಕೆಟ್ಟ ಟೈಮ್ ಅನ್ನೋದು ಬಂದೇ ಬರುತ್ತೆ, ಒಂದು ಒಳ್ಳೆ ಟೈಮು ಇರುತ್ತೆ. ಎಲ್ಲ ಜೊತೇಲಿರಿ, ಜೊತೆಗೆ ಬಾಳಿ. ಹಾಗೆ ಇದು ಬಂದು ಚಿನ್ಮಯ್ ಬರ್ತಡೇ ವಿಡಿಯೋ ಆಗಿರುತ್ತೆ. ಚಿನ್ಮಯ್ ಟ್ವೆಂಟಿ ತ್ರೀ ಬರ್ತಡೇ ಇತ್ತು, ಅದನ್ನು ಕೂಡ ಈ ವಿಡಿಯೋದಲ್ಲಿ ಈ ವ್ಲಾಗಲ್ಲೇ ಶೇರ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನಂಗೆ ಸ್ವಲ್ಪ ಟೂ ಡೇಸಿಂದ ಸಾರಿ ಟೂ ಡೇಸಿಂದ ಹುಷಾರಿಲ್ಲ, ಅದಕ್ಕೋಸ್ಕರ ಬೇರೆ ಯಾವುದೂ ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಬರ್ತಡೇ ವ್ಲಾಗು ಮತ್ತು ಭೀಮನ ಅಮಾವಾಸ್ಯೆ ವ್ಲಾಗ್ ಎರಡನ್ನೂ ಕೂಡ ಜೊತೆಲೇ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ವ್ಲಾಗ್ನು ಕೂಡ ಇದರಲ್ಲೇ ಶೇರ್ ಮಾಡ್ಕೊತಾ ಇದ್ದೀನಿ. ಅವನು ಇಲ್ಲಿ ಅದು ಸ್ಪಾರ್ಕ್ನ ಹಚ್ಚಕ್ಕೆ ಹೋಗ್ತಾ ಇದ್ದಾನೆ, ಬಟ್ ಅದು ಸ್ಪಾರ್ಕ್ ಒಳಗಡೆ ಏನೂ ಇಲ್ಲ, ಎಲ್ಲ ಬಿದೋಗ್ಬಿಟ್ಟಿದೆ, ನೋಡಿಲ್ಲ, ಹಾಗೆ ತೊಗೊಂಡು ಬಂದಿದ್ದಾರೆ. ಈಗ ಅದಕ್ಕೆ ಸರಿ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಕ್ಯಾಂಡಲ್ನ ಹಚ್ಬಿಟ್ಟು ಹಾಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇಯರ್ಲಿ ಇಯರ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಬಟ್ ಈ ಇಯರ್ ಸ್ವಲ್ಪನೇ ಸಿಮ್ ಸುಮಾರು ಸಿಂಪಲ್ಲಾಗೇ ಶೆಲ್ ಸೆಲೆಬ್ರೇಟ್ ಮಾಡಿದ್ವಿ. ಎಷ್ಟು.
ದೊಡ್ಡವ್ರು ಆಗ್ತಿರ್ತಾರಲ್ವ, ದೊಡ್ಡವ್ರು ಆಗ್ತಾ ಆಗ್ತಾ ಸೆಲೆಬ್ರೇಷನ್ ಕೂಡ ಸಿಂಪಲ್ ಆಗ್ತಿರುತ್ತೆ. ಸಿಂಪಲ್ ಆದ್ರೂ ಅವ್ನ ಬರ್ತಡೇಗೆ ಪ್ರತಿಯೊಬ್ಬರು ಸೇರೇ ಸೇರ್ತೀವಿ. ನೋಡ್ತಾ ಇರ್ಬೋದು, ಇವ್ರು ನಮ್ಮ ಚಿಕ್ಕಪ್ಪ, ಅವ್ನು ನನ್ನ ತಮ್ಮ, ನಮ್ಮ ಅತ್ತೆ, ನಮ್ಮ ಮನೆಯವರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲರಿಗೂ ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸ್ತಾ ಇದ್ದಾರೆ. ಅದು ಅಡುಗೆ ಎಲ್ಲ ಮಾಡಿದ್ವಿ, ಬಟ್ ಅದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಡುಗೆ ಮಾಡೋ ಬ್ಯುಸಿನಲ್ಲಿ. ಅವನಿಗೆ ಕಬಾಬ್ ಮತ್ತು ಬಿರಿಯಾನಿ ಅಂದರೆ ತುಂಬಾ ಇಷ್ಟ. ಅವನು ನಾನ್ ವೆಜ್ ಪ್ರಿಯ, ಅದರಲ್ಲೂ ಚಿಕನ್ನು ಬೇರೆ ಏನು ತಿನ್ನಲ್ಲ, ಫಿಶ್ಶು ಮಟನ್ನು ಅದೆಲ್ಲ ಅಷ್ಟು ಲೈಕ್ ಮಾಡೋದಿಲ್ಲ. ಏನಿದ್ರು ಚಿಕನ್ ಐಟಮ್, ಚಿಕನ್ ಐಟಮಲ್ಲಿ ನೀವು ಏನು ಮಾಡಿಕೊಟ್ರು ಅವನು ಫೇವ್ರೆಟ್ ಅಂತಲೇ ಹೇಳ್ಬೋದು. ಅವನಿಗೆ ಅದರಲ್ಲಿ ಕಬಾಬು ಬಿರಿಯಾನಿ ಅಂದರೆ ಅವನಿಗೆ ಪ್ರಾಣ, ಅಷ್ಟು ಇಷ್ಟ ಅವನಿಗೆ ಕಬಾಬು ಬಿರಿಯಾನಿ. ಅದಕ್ಕೋಸ್ಕರ ಅಮ್ಮಾರೆಲ್ಲ ಕಬಾಬು ಬಿರಿಯಾನಿ ಅಂದರೆ ಅಷ್ಟು ಲೈಕ್ ಮಾಡಲ್ಲ, ಪಾಪ ಅವ್ರಿಗೆ ಮುದ್ದೆ ಬೇಕು, ಆದರೂ ಅವನಿಗೋಸ್ಕರ ಇರಲಿ ಪರವಾಗಿಲ್ಲ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಒನ್ ಟೈಮ್ ಎಲ್ಲ ತಿನ್ಕೊತೀವಿ ಅಂತ ಕಬಾಬು ಬಿರಿಯಾನಿ ಮಾಡಿದ್ದೀವಿ. ಇವನು ಬಂದು ನನ್ನ ತಮ್ಮ, ತಮ್ಮನ ಹೆಂಡತಿ ಮತ್ತು ಅವಳು ಚಿಕ್ಕವಳು ನಮ್ಮ ಇಶು ಗೌಡ, ಈಶಾ. ನೋಡಿದ್ದೀರ ಹಿಂದಿನ ವ್ಲಾಗ್ಗಳೆಲ್ಲ ನಮ್ಮಮ್ಮನ ಅಮ್ಮು ಅಂತ ಕರಿತೀವಿ. ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಬಂದು ಕೇಕೆಲ್ಲ ಕಟಿಂಗ್ ಆದಮೇಲೆ ಎಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಚೆನ್ನಾಗಿರುತ್ತೆ ಎಲ್ಲ ಒಟ್ಟಿಗೆ ಸೇರಿದಾಗ, ಪದೇ ಪದೇ ಸೇರ್ತಾಯಿದ್ರೆ ಚೆನ್ನಾಗಿರುತ್ತೆ. ಇವನು ಬಂದು ನಮ್ಮ ಮಾಮನ ಮಗ ಚೇತನ್ ಅಂತೇಳಿ, ತುಂಬ ಹಿಂದಿನ ವೀಡಿಯೋಗಳಲ್ಲೂ ನೋಡಿರ್ತೀರ. ಬಟ್ ಈ ನಡುವೆ ಎಲ್ಲ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಯಾರೂ ಅಷ್ಟಾಗಿ ಸಿಗ್ತಾ ಇರಲಿಲ್ಲ. ಇವರು ನಮ್ಮಮ್ಮ, ನಮ್ಮಮ್ಮನ ಜೊತೆ ವೀಡಿಯೋಗಳು ಮಾಡೋಣ ಅಂದ್ಕೊತೀನಿ, ಬಟ್ ನಮ್ಮಮ್ಮ ಸ್ವಲ್ಪ ನಾಚ್ಕೊತಾರೆ, ಅದರಿಂದ ಜಾಸ್ತಿ ವೀಡಿಯೋಗಳು ಮಾಡಿಲ್ಲ. ನೆಕ್ಸ್ಟು ಅವ್ರು ಅವ್ರು ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ಜೀವನದಲ್ಲಿ. ಅವ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕು. ಎಲ್ಲರಿಗೂ ಅವ್ರ ತಾಯಿ ಹೀರೋನೇ ಅಲ್ವಾ, ನನಗೂ ಕೂಡ ನನ್ನ ತಾಯಿನೇ ಹೀರೋ. ಯಾಕೆಂದರೆ ಅವರು ಅಷ್ಟು ಸ್ಟ್ರಗಲ್ ಮಾಡಿದ್ದಾರೆ ನಮಗೋಸ್ಕರ, ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಪದಗಳೇ ಸಿಕ್ಕಲ್ಲ. ಅವರು ಕೂಡ ಒಬ್ಬರು ಸಾಧಕರಿದ್ದಂಗೆ. ಏಕೆಂದರೆ ನಮ್ಮ ತಂದೆ ಅಷ್ಟಾಗಿ ಮನೆ ಬಗ್ಗೆ ತಲೆ ಕೆಡಿಸ್ಕೋತಾ ಇರಲಿಲ್ಲ. ನನ್ನ ತಾಯಿನೇ ಎಲ್ಲ ಮನೆ ಜವಾಬ್ದಾರಿಗಳನ್ನ ಹೊತ್ಕೊಂಡು, ನಾವು ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಕಟ್ಕೊಂಡು ಅವರು ಎಷ್ಟು ಚೆನ್ನಾಗಿ ಸಂಸಾರ ನಿಭಾಯಿಸಿದ್ದಾರೆ ಅಂದರೆ, ಇವತ್ತು ಕೂಡ ಅವರು ಅವ್ರ ಕಾಲ ಮೇಲೆ ನಿಂತ್ಕೊಂಡು ಅವ್ರು ದುಡಿತಾರೆ. ಇವತ್ತು ಕೆಲ್ಸಕ್ಕೆ ಹೋಗ್ತಾರೆ, ಮನೇಲಿರಲ್ಲ. ಅವ್ರು ಒಂದು ದಿನವೂ ಕೂಡ ಮನೇಲಿರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ. ಅದಕ್ಕೇ ನಮ್ಮ ತಾಯಿನ ಕುಂಡ್ರಿಸ್ಕೊಂಡು ಒಂದಿನ ವೀಡಿಯೋ ಮಾಡಬೇಕು. ಅವ್ರು ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರ ಜೀವನದಲ್ಲಿ ಹೇಗೆ ಬಂದಿದ್ದ ಕಷ್ಟಗಳನ್ನೆಲ್ಲ ಎದುರಿಸಿದ್ದಾರೆ. ನಿಜವಾಗ್ಲೂ ಇನ್ಸ್ಪಿರೇಷನ್ ಆಗುತ್ತೆ ಅವರು. ಪ್ರತಿಯೊಬ್ಬರು ತಾಯಿದಿರೂ ಒಂದೊಂದು ಇನ್ಸ್ಪಿರೇಷನ್ನೇ. ಇವ್ರು ಬಂದು ನನ್ನ ಹಸ್ಬೆಂಡ್ ತಾಯಿ, ಆವಾಗಲೇ ಹೇಳ್ದಾಗೆ ಅಮ್ಮ ಅಂತಲೇ ನಾನು ಕರೆಯೋದು. ನಾನು ಅವ್ರನ್ನ ಯಾವತ್ತೂ ಅತ್ತೆ ಅಂತ ನಾನು ಕರೆದೇ ಇಲ್ಲ. ಅವರು ಕೂಡ ಅಷ್ಟೇ ನನ್ನ ಬಗ್ಗೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ, ನನಗೆ ಅಷ್ಟೇ ಸಪೋರ್ಟಿವ್ ಆಗಿರ್ತಾರೆ. ನೀವು ನೋಡ್ಬೋದು ವೀಡಿಯೋಗಳಲ್ಲಿ ಎಷ್ಟು ನಗ್ನಗ್ತಾ ಅವರು ಮಾತಾಡ್ತಾರೆ ಅಂತೇಳಿ. ತೋರಿಸ್ತೀನಿ, ಇನ್ನೊಂದು ದಿನ ಬಂದಾಗ ಅವ್ರ ಹತ್ರ ಮಾತಾಡಿಸ್ತೀನಿ, ಅವ್ರ ಕೈಲೇ ಮಾತಾಡಿಸ್ತೀನಿ, ನೋಡ್ಬೋದು. ಅವರು ಕೂಡ ಎರಡು ಮಕ್ಕಳನ್ನ ಕಟ್ಕೊಂಡು ಗಂಡನ ಕಳ್ಕೊಂಡು ತುಂಬಾ ಕಷ್ಟಪಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಮಾವ ಬಂದು ತುಂಬ ಹಿಂದೆಯೇ ತೀರೋಗಿದ್ದಾರೆ. ಮಕ್ಕಳು ಒಂದು ನಾಲ್ಕೈದು ವರ್ಷ ಇದ್ದಾಗೇ ನಮ್ಮ ಮಾವ ತೀರೋಗಿದ್ರಂತೆ. ಬಟ್ ಆ ಮಕ್ಳುಗಳನ್ನ ಬೆಂಗಳೂರಲ್ಲಿ ಬೆಳೆಸೋದು, ಅವರನ್ನು ಸಾಕೋದು ಸೊ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಆ ಕೆಲಸನ ಅವರು ಮಾಡಿದ್ದಾರೆ. ಅವರು ಕೂಡ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಈಗ ನನ್ನ ನಮ್ಮ ಮಾಮನ ಮಗನ ಕೈ ಕೊಟ್ಟೆ ವೀಡಿಯೋನ. ಅವನು ಒಂದೊಂದ್ಸಲಿ ವೀಡಿಯೋನೇ ಆನ್ ಮಾಡಿರೋದಿಲ್ಲ, ಅದಕ್ಕೆ ಹೋಗಿ ಚೆಕ್ ಮಾಡಿಬಿಟ್ಟು ಮತ್ತೆ ಬಂದು ನಾನು ಕೇಕ್ ತಿನ್ನಿಸ್ತಾ ಇದ್ದೀನಿ. ವೀಡಿಯೋ ಆನ್ ಮಾಡ್ದಲೇ ಹಂಗೆ ಎಷ್ಟೊಂದು ಸಲ ವೀಡಿಯೋ ಮಾಡಿಬಿಟ್ಟಿದ್ದಾನೆ, ಅದನ್ನೇ ಮಾತಾಡ್ತಾಯಿದ್ವಿ. ಈಗ ನಮ್ಮ ಮನೆಯವರು ಬರ್ತಿದ್ದಾರೆ ಮಗನಿಗೆ ಕೇಕ್ ತಿನ್ಸೋದಕ್ಕೆ. ಹೀಗೆ ನಮ್ಮ ಚಿಕ್ಕ ಸೆಲೆಬ್ರೇಷನ್ ಆಯಿತು. ಈ ವಿಡಿಯೋ ನೋಡ್ತಾಯಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಹೆಂಗಿತ್ತು ನಮ್ಮ ಫ್ಯಾಮಿಲಿ ಅಂತೇಳಿ ತಿಳಿಸಿ. ಓಕೆ ಫ್ರೆಂಡ್ಸ್, ನೋಡಿ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಈ ಒಂದು ಪ್ರೆಗ್ನೆನ್ಸಿ ಸ್ಟೋರಿ ಒಂದು ಸಲ ಶೇರ್ ಮಾಡ್ಕೋಬೇಕು. ಏಕೆಂದರೆ ಒಂದು ಪ್ರೆಗ್ನೆನ್ಸಿನಲ್ಲಿ ತುಂಬಾ ಕ್ರಿಟಿಕಲ್ ಇತ್ತು ನನ್ನ ಕಂಡೀಷನು. ಯಾವ ಥರ ಇತ್ತು ಅಂದರೆ ಆ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಪ್ರಾಬ್ಲಮ್ ಇತ್ತು ಅಂತೇಳಿ. ಹಾಗೆಯೇ ಅದು ಒಂದು ಇನ್ಸ್ಪೈರ್ ಆಗುತ್ತೆ ಮತ್ತು ಭಯ ಇರೋದಿಲ್ಲ ನಿಮಗೆ ನಾನು ಈ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೊಳ್ಳೋದ್ರಿಂದ. ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಆ ದಿನಗಳೆಲ್ಲ ಹೇಗಿತ್ತು, ನನ್ನ ಪ್ರೆಗ್ನೆಂಟಿಂದ ನಾನು ಡೆಲಿವರಿವರೆಗೂ ಹೇಗೆ ನಾನು ಸ್ಟ್ರಗಲ್ ಮಾಡಿದೆ, ಎಷ್ಟು ಕ್ರಿಟಿಕಲ್ ಇತ್ತು ನನ್ನ ಕಂಡೀಷನು ಎಲ್ಲನೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಆದಷ್ಟು ನನ್ನ ಪ್ರೆಗ್ನೆನ್ಸಿ ಸ್ಟೋರಿಲಿ ನಾನು ಶೇರ್ ಮಾಡ್ತೀನಿ. ಇವನು ಬರ್ತಡೇ ನೆನಪಾದಾಗ ಬಂದಾಗೆಲ್ಲ ಅದೇ ನೆನಪಾಗುತ್ತೆ, ಹಿಂದಿನ ದಿನಗಳು, ಅವನು ಹುಟ್ಟಿದ್ದು, ಪ್ರೆಗ್ನೆನ್ಸಿಲಿ ಏನೆಲ್ಲ ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ನೆನಪಾಗುತ್ತೆ. ಇವನು ಹುಟ್ಟಿದಾಗ just one point eight K G ಇದ್ದ ಅಷ್ಟೇ. ಪ್ರೀ ಮೆಚ್ಯೂರ್ ಬೇಬಿ ಬೇರೆ. ಏಯ್ಟ್ ಮಂತ್ಸಿಗೆ ಒಂದು ಡೆಲಿವರಿ ಆಗಿತ್ತು. ತುಂಬ ಜನ ಹೇಳ್ತಾರೆ ಎಂಟು ತಿಂಗಳಿಗೆ ಹುಟ್ಟಿದ್ರೆ ಪ್ರಾಬ್ಲಮ್ ಆಗುತ್ತೆ ಹಾಗೆ ಹೀಗೆ ಅಂತ. ಬಟ್ ಏನೂ ಪ್ರಾಬ್ಲಮ್ ಆಗಲಿಲ್ಲ, ತುಂಬಾ ಹೆಲ್ತಿಯಾಗಿದ್ದ. ಎಂಟು ತಿಂಗಳ ಮೇಲೆ ಎರಡು ದಿವಸಕ್ಕೇನೋ ಹುಟ್ಟಿದ್ದಿದ್ದು ಇವನು, pre mature baby, but healthy baby, ಚೆನ್ನಾಗಿದ್ದ. ಅದೇ ಹೇಳಿದ್ನಲ್ಲ, ನೆಕ್ಸ್ಟ್ ವ್ಲಾ ನೆಕ್ಸ್ಟ್ ಮುಂದಿನ ವ್ಲಾಗ್ಗಳಲ್ಲಿ ಯಾವಾಗಲಾದರೂ ನಾನು ಖಂಡಿತ ನಾನು ಎರಡೂ ಪ್ರೆಗ್ನೆನ್ಸಿನೂ ನಂದು ತುಂಬಾ ಕ್ರಿಟಿಕಲ್ ಇತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ಡಾಕ್ಟ್ರೇ ಹೇಳಿದರು ನಿಮಗೆ ಮಕ್ಕಳಾಗಿರೋದೇ ಮಿರಾಕಲ್ ಅಂತ. ಅದು ಯಾವ ಥರ ಆಯಿತು ಏನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು, ನಾನು ಶೇರ್ ಮಾಡ್ತೀನಿ. ಇವನು ಬಂದು ನಮ್ಮ ಚಿಕ್ಕಮ್ಮನ ಮಗ, ನನ್ನ ತಮ್ಮ ಆಗಬೇಕು. ಹಿಂದೆ ಈಗ ಕಾಶಿ ವಿಡಿಯೋ ಮತ್ತು ಹಿಂದಿಂದು ಇದಕ್ಕೆ ಹೋಗಿದ್ರಲ್ಲ ಕೇರಳದಲ್ಲಿ ಕೊಟ್ಟೂರು ದೇವಸ್ಥಾನದ್ದೆಲ್ಲ ವೀಡಿಯೋ ಇವನೇ ಮಾಡ್ಕೊಂಡು ಬಂದಿದ್ದಿದ್ದು. ಇವನೇ ಇವಾಗ ಸದ್ಯಕ್ಕೆ ನನಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದಾನೆ ವೀಡಿಯೋಗೆ. ಅಕ್ಕ ಏನೇ ಆಗಲಿ ಚಾನಲ್ ಗ್ರೋತ್ ಮಾಡಲೇಬೇಕು ಅಕ್ಕ ಅಂತ. ಇವರು ಆವಾಗಲೇ ಹೇಳ್ದಾಗ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಹೀಗೆ ನಮ್ಮ ಫ್ಯಾಮಿಲಿ ಯಾರಿಗೆಲ್ಲ ಇಷ್ಟ ಆಗಿದೆ ಸುಮ್ಮನೆ ನೋಡಬೇಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಟೈಮ್ ಪ ಎಲ್ಲರೂ ಜೊತೆಗೆ ಸೇರಿದಾಗ ಕಾಮಿಡಿ ಇರುತ್ತೆ, ಇದಿರುತ್ತೆ, ಚೆನ್ನಾಗಿರುತ್ತಲ್ವ.
ಹಾಂ, ಏನು ಸಮಾಚಾರ?
ಹೆಂಗಾಯ್ತು ಬರ್ತಡೇ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಞೂ.
ಇಷ್ಟ ಆಯ್ತಾ ಎಲ್ಲ?
ಹ್ಞೂ.
ಎಷ್ಟು ಬಂತು ಕಲೆಕ್ಷನ್ನು?
ಗೊತ್ತಿಲ್ಲ.
ಗೊತ್ತಿಲ್ವಾ?
ಅಪ್ಪಂಗೆ ಬುಕ್ ಮಾಡಿದ್ವಲ್ಲ.
ಏಯ್, ಒಂದು ಟೂ ತೌಸಂಡ್ ಬಂತಾ?
ಹ್ಞೂ ಹ್ಞೂ Thousand two hundred only.
ಹ್ಞೂ ಬಂತಾ two thousand? ಹೆಂಗಿದೆ ಜರ್ಕಿನ್ ಚಿನ್ಮಯ್? ಬರ್ಕಾದೇವಿಲಲ್ವ ತೊಗೊಂಡಿದ್ದು?
ಸಖತ್ತಾಗಿದೆ.
ಬರ್ಕಾದೇವಿದು ವಿಡಿಯೋ ಮಾಡಿದ್ದೀನಿ. ಬಟ್ಟೆದು ತುಂಬಾ ಚೆನ್ನಾಗಿರೋ ಸ್ಪೋರ್ಟ್ಸ್ ವೇರು, ಎತ್ನಿಕ್ ವೇರು, ವೆಸ್ಟರ್ನ್ದು ಎಲ್ಲ
ಅಮ್ಮ
ಕೊಡಮ್ಮ ಇಲ್ಲಿ,
ಕೂಡ ಸಿಗುತ್ತೆ. ಏನದು?
ಫೋನ್ ಕ್ಯಾಪ್ ಅಪ್ಪಂಗೆ ಬುಕ್ ಮಾಡಿದ್ದೆ.
ಹೌದಾ, ಎಲ್ಲ ಸಿಗುತ್ತೆ. ಅದನ್ನು ನೆಕ್ಸ್ಟು ವ್ಲಾಗಲ್ಲಿ ಹಾಕೋಣ.
ಆಫ್ ಮಾಡಮ್ಮ.
ಚೆನ್ನಾಗಿದೆಯಾ? ಔಟ್ಲುಕ್ ತೋರಿಸು ಚಿನ್ನು, ಎಲ್ಲ ಹಿಂದೆ ನಿಂತ್ಕೊ. ಓ <laughs> ಸೂಪರ್. ಫೋಟೋ ಹಾಕ್ತೀನಿ, ಒಂದೆರಡು ಫೋಟೋಗಳು ತೆಗ್ದಿದ್ದೀನಿ, ಫೋಟೋ ತೋರಿಸ್ತೀನಿ.
ಇಲ್ಲಿ
ತೋರಿಸು ಚಿನ್ನು, ಕೊಡು, ಅವನು ತೋರಿಸ್ತಾನೆ.
ನಾನು ತೋರಿಸ್ತೀನಿ.
ತೋ ಕೊಡು. ಏನು ಚಿನ್ನದು?
ಕ್ಯಾಪು
ನಮ್ಮ ಅಪ್ಪ ಸಿಂಗರ್ ಆಗ್ಬೇಕಂತ ಅದಕ್ಕೆ ಇದು ಮೈಕ್ ತಗೊಂಡದೆ.
ಹ್ಞೂ ಆಯ್ತು, ಸುಮ್ಮನೆ ಇರೋನು ಹೇಳ್ತಾನೆ. ಏನು ಚಿನ್ಮಯಿ,
ಇದು, ಕ್ಯಾಪು ಪಪ್ಪನ ಫೋನಲ್ಲಿ ಬುಕ್ ಮಾಡಿದ್ದು, ಈಗ ಬಂದಿದೆ.
ಯಾರು?
ಚೆನ್ನಾಗಿ ಬಂದಿದೆಯಾ?
ಚೆನ್ನಾಗಿಲ್ಲ ಕ್ವಾಲಿಟಿ.
ಮೀಶೋದಲ್ಲಿ ಬುಕ್ ಮಾಡಿದ್ದು ಎಷ್ಟದು?
ಮೀಶೋದಲ್ಲಿ ಬುಕ್ ಮಾಡಿರೋದು ಎಷ್ಟಿದು ಗೊತ್ತಿಲ್ಲ.
ಅಂದರೆ ಪ
ನೂರ ಎಂಬ ಅದೇ ಇನ್ನೂರ ಎಂಬತ್ತೈದು ನೂರ ಎಂಬತ್ತೈದು
ಇನ್ನೂರು ಚಿಲ್ಲರೆ ಆದರೆ ಜಾಸ್ತಿ ಆಗುತ್ತೆ. ಒಂದು ಒನ್ ಫಿಫ್ಟಿ ಒನ್ ಏಯ್ಟಿ ರೇಂಜಲ್ಲಿದ್ದರೆ ಓಕೆ ಅಲ್ವಾ ಚಿನ್ನು?
ಹ್ಞೂ
ಒನ್ ಫಿಫ್ಟಿ ಅನ್ಸುತ್ತೆ.
ಹ್ಞೂ ಎಲ್ಲ ತೋರ್ಸು ಹೆಂಗಿದೆ ಡಿಸೈನು?
ಇನ್ನು ಮೀಶೋದಲ್ಲಿ ಮೀಶೋದಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರಲ್ಲ.
ಈ ಥರ ಇದೆ. ಬಟ್ ನನಗೇನು ಅಷ್ಟು ಇಲ್ಲಿ ಒಂಥರ ಅಷ್ಟೊಂದು ಓಕೆ ಓಕೆ, ಏನು ತುಂಬ ಇದಾಗಿಲ್ಲ, ಕ್ವಾಲಿಟಿ ಏನು ಅಷ್ಟೊಂದು
ಲೇ
ಮೀಶೋದಲ್ಲಿ
ಚೆನ್ನಾಗಿಲ್ಲ.
ಚಿನ್ನೋಣ ವಾಪಸ್ ಆದ್ರೂ ಹಾಕ್ಬೋದು, ಯಾಕೆ ಕಿತ್ತಾಕ್ದೆ?
ಮತ್ತು
ಮೀಶೋದಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರಲ್ಲ. ಅಮೆಜಾನ್ನಲ್ಲಿ ಸಖತ್ತಾಗಿರುತ್ತೆ
ಒಂದೊಂದು ಚೆನ್ನಾಗಿರುತ್ತೆ ಚಿನ್ನು, ಎಲ್ಲ ಚೆನ್ನಾಗಿಲ್ದೆ ಎಲ್ಲ ಇರಲ್ಲ, ಒಂದೊಂದು ಆ ಥರ.
ಕ್ವಾಲಿಟಿ, ಸಖತ್ತಾಗಿರುತ್ತೆ.
ಹಾಂ,
ಇನ್ನು ಅಮೆಜಾನ್ನಲ್ಲಿ ಸಖತ್ತಾಗಿರುತ್ತೆ ಕ್ವಾಲಿಟಿಗಳು.
ಅಮೆಝಾನ್ಗಿಂತ ಮೀಶೋದಲ್ಲಿ ಪ್ರೈಸ್ ಕಮ್ಮಿ ಇರುತ್ತೆ, ಚೆನ್ನಾಗಿರುತ್ತೆ.
ಪ್ರೈಸ್ ಕಮ್ಮಿ ಸರಿ, ಅಮೆಜಾನ್ನಲ್ಲಿ ಮಸ್ತ್.
ನೋಡಿ ನಾವು ಬುಕ್ ಮಾಡ್ಕೊಬೇಕಷ್ಟೇ, ಆಯಿತಾ?
ಹ್ಞೂ
ಹಾಂ ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಹೇಳು ಒಂದ್ಸಲ, ಏನು ಹೇಳ್ತೀಯಾ?
ಬಾಯ್ ಫ್ರೆಂಡ್ಸ್. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳ್ತಾ
ಹ್ಞೂ ಇವತ್ತಿನ ಕ್ಲಾಸ್ ಹೆಂಗಿತ್ತು ಅಂತಲೇ ಹೇಳಲಿಲ್ಲ.
ಕಮೆಂಟ್
ಇನ್ಮೇಲೆ ಒಂದು ಏನು ಗೊತ್ತಾ ಚಿನ್ಮಯ್, ಡೈಲಿ ಬಂದು ನನಗೆ ನಿಮ್ದು ಇವತ್ತು ಕ್ಲಾಸ್ ಹೇಗಿತ್ತು, ಏನಾಯಿತು ಎಲ್ಲ ನನಗೆ ಹೇಳಬೇಕು, ಆಯಿತಾ? ಇವತ್ತಿನ ವಿಡಿಯೋ ಬಿಡು, ನೆಕ್ಸ್ಟ್ ವಿಡಿಯೋಯಿಂದ ಕ್ಲಾಸದ್ದು ನೀವು ಸ್ವಲ್ಪ ಶೇರ್ ಮಾಡ್ಕೊಬೇಕು ವಿಷಯಗಳನ್ನ, ಓಕೆನಾ?
ಸ್ಟಾರ್ಟ್.
ಓಕೆ,
ಹ್ಞೂ ಹೇಳು, ಲೈಕ್ ಮಾಡಿ.
ಈ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಬರ್ತಡೇ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿ.
Bye.
Bye.
Until then take care, bye bye friends.